ಶುಭೋದಯ ಅಭಿಮಾನಿಗಳೇ, 6:30 ಆಗ್ಲಿಕ್ಕೆ ಬಂದದ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಪಕ್ಷಿಗಳ ಆವಾಜ್ ಕೇಳಬೇಕು. ಹೊರಗಡೆ ಎಲ್ಲ ಜನ ವಾಕಿಂಗ್ ಮಾಡ್ತಾ ಇರ್ತಾರೆ, ಎಲ್ಲರಿಗೂ ಸ್ವಲ್ಪ ನೋಡ್ತೀನಿ ಬೆಳಿಗ್ಗೆ. ಆಮೇಲೆ ನಮ್ಮ ಗಾರ್ಡನ್ ನೋಡಿರ್ತೀನಿ. ಬಟ್ ರೋಸ್ಗೆಲ್ಲ ನೋಡ್ತಾ ಇದ್ದೀನಿ ಇಲ್ಲಿ ಹೊರಗಡೆ. ಈ ಥರ ನೋಡಿದ್ರೇನೆ ಸಮಾಧಾನ ಆಗ್ತದೆ. ಅದಕ್ಕೆಲ್ಲ ಊಟಕ್ಕೆ ಇಡ್ಬೇಕೀಗ. ಬೆಳಿಗ್ಗೆ ನಂದು ರುಟೀನ್ ಇದೆಲ್ಲ ಇರ್ತದೆ ನೋಡಿ. ಸ್ವಲ್ಪ ಹೊರಗಡೆ ಇಟ್ಟಿದ್ದೀವಿ. ಇದು ಒಳಗಡೆ ಎಷ್ಟು ಸರಿಯಾಗಿ ಬರಲ್ಲ ಅಂತಂದ ಬಾಬು, ಅದ್ರ ಸಲುವಾಗಿ ಹೊರಗಡೆ ಇಟ್ಟಿದ್ದೀವಿ. ನೀವು ಮನೆ ಒಳಗೆ ಇಟ್ರೆ ಅಂದ್ರೆ ಏನು ಮಾಡ್ತಾಯಿರಿ, ಈ ರೀತಿ ಹೊರಗಡೆ ಇಡ್ತಾಯಿರಿ, ಚೆನ್ನಾಗಿ ಬರ್ತಾವೆ ಗಿಡಗಳು. ಫಿಶ್ಗಳ ಮ್ಯಾಲೆ ಬಂದ ಊಟದ ದಾರಿ ಕಾಯ್ತಾ ಇರ್ತಾವ. ಇದು ಬೆಳಿಗ್ಗೆ ಎದ್ದ ಕೂಡಲೇ ಇಲ್ಲಿ ಬಂದು ಅವು ಊಟ ಸಲುವಾಗಿ ದಾರಿ ಕಾಯೋದು, ನಾನು ಅವ್ರಿಗೆ ಊಟ ಇಡೋದು ನನಗೆ ಭಾಳ ಇಷ್ಟ ಆಗ್ತದೆ. ಅದಕ್ಕೆ ಬೆಳಿಗ್ಗೆ ಎದ್ದ ಕೂಡಲೇ ನಾನು ಒಂದು ರೌಂಡ್ ಎಲ್ಲ ಇವರಿಗೆಲ್ಲ ನೋಡ್ಕೊಂಡು ಭೇಟಿಯಾಗಿ ಈಗ ಕಿಟಕಿ ಒಳಗೆ ಇಲ್ಲೇ ಇಟ್ಟಿರ್ತೀನಿ ಊಟ ಅವ್ರಿಗೆ, ಇಲ್ಲಿಂದಲೇ ತೊಗೊಂಡು ಹಾಕಕ್ಕಂತ. ಈ ರೀತಿ ಇಷ್ಟು ಊಟ ತೊಗೊಂಡಿರ್ತೀನಿ ಅವ್ರಿಗೆ. ಮತ್ತು ಎಲ್ಲರಿಗೂ ಊಟ ಹಾಕ್ತೀನಿ ನೋಡಿ, ಹೆಂಗೆ ಊಟ ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ ಎಲ್ಲರೂ. ಆರೆಂಜ್ ಕಲರ್ ಒಂದು ಫಿಶ್ ಅದ ಈಗ, ಮತ್ತೆಲ್ಲ ಸ್ಮಾಲ್ ಸ್ಮಾಲ್ ಫಿಶ್ ಅದಾವ ಅವೆಲ್ಲ. ನಮ್ಗೆ ಪುದೀನ ಬೇಕಾಗ್ತದೆ, ಮೇಲಿಂದ ಮೇಲೆ ಹೋಗಿ ತೊಗೊಂಬರ್ಬೇಕಂದ್ರೆ ನೆನಪು ಬರಲ್ಲ, ಅರ್ಜೆಂಟ್ ಒಳಗೆ ಇರಲ್ಲ ಅಂತ ಹೇಳಿ ಯಾರಾದರೂ ಅಚಾನಕ್ ಬಂದಾಗ ಬಿರಿಯಾನಿ ಮಾಡ್ತೀವಲ್ಲ, ಅದ್ರ ಸಲುವಾಗಿ ಇಲ್ಲಿ ಹಚ್ಚಿಟ್ಟಿದ್ದಾರೆ ನೋಡಿ ಈ ರೀತಿ. ಇದಂತೂ ಎಲಿ ನೋಡ್ದೆ ಬರೋಕ್ಕಾಗೋದಿಲ್ಲ, ಇಲ್ಲಿ ಬಂದಮೇಲೆ ನಿಮ್ಗೆ ತೋರಿಸ್ಬೇಕು ನೋಡಬೇಕು ಅಂತ ಹೇಳಿ. ಎಷ್ಟು ದೊಡ್ಡ ಎಲೆ ಆಗಿದೆ ನೋಡಿ, ಎಷ್ಟು ಮಸ್ತಾಗದ. ಬಂದಿಮಾ, ಗುಡ್ ಮಾರ್ನಿಂಗ್. ಏನೇನು ಕಸ ಎಲ್ಲ ಮಾಡಿದಾವು, ರಾತ್ರಿ ಮಾಡ್ಯಾವ ನೋಡು. ಇದು ನಿನ್ನೆ ಏನು ಇರಲಿಲ್ಲ ಬೆಳಿಗ್ಗೆ, ನೀನು ರಾತ್ರಿ ಮಾಡ್ಯಾವ ಅನಿಸ್ತದೆ ಆಟ ಆಡ್ಕೋತ. Good morning Appu. Time ಆಗದ, ಮೊದಲು ಹೋಗಿ ಬರೋರಿ, ಅದೆಲ್ಲ ಆಮೇಲೆ ಕೆಲಸ ಮಾಡಕ್ ಬರ್ತದ. ಅದೇನು ಮುಗಿತಾವ ಕೆಲಸ? ನೋಡಿ ಮತ್ತೆ ಹೆಂಗಂತಾರೆ, ಏನಾದರೂ ಹೇಳಿದ್ರೆ ಈ ರೀತಿ ಹೇಳ್ತಾರೆ. ಮತ್ತು ಜಿಮ್ಮಿಗೆ ಹೋಗ್ತಾ ಇದಾರೆ, ಯಾವ ರೀತಿ ಶರ್ಟ್ ಹಾಕೋತಾ ಇದಾರೆ ನೋಡಿ. ಅಪ್ಪು ಒಬ್ನ ಕಾರ್ ತೆಗ್ಯಕ್ ಹೋಗ್ಯಾನೇನು? ಒಬ್ನ ತೆಗಿತಾನೀಗ. ಹೊರಗಡೆ ಅಲ್ಲಿ ಆವಾಜ್ ಬಂತು ನನಗೊಮ್ಮೆ. ಇಲ್ಲಿ ನೋಡಿ, ಅಪ್ಪಾಜಿ ಒಳಗದಾರ, ಮಗ ಇಲ್ಲಿ ಕಾರ್ ತೆಗೆದು ಹೊರಗಡೆ ಇಡೋದು ಮಾಡೋದು ಎಲ್ಲ ಪ್ರತಿಯೊಂದು ರಜೆ ಒಳಗೆ ಕಲ್ತ ಈಗ. ಸುರೇಖಾನು ಕೆಲಸ ಮಾಡತ್ತಾಳು. ಅಲ್ಲಿ ಹೋಗಿ ಮತ್ತೇನೋ ಕೆಲಸ ತಕೊಂತ ನೋಡಿ. ಇವು ಅಷ್ಟು ಬಟ್ಟೆ ಇಟ್ಬಿಡ್ತೀನಿ, ಮತ್ತೆ ಇಲ್ಲೇ ಉಳಿತಾವ ಇವ. ನಿನ್ನೆ ಬಟ್ಟೆದು ಎಲ್ಲ ಮುಗಿಸ್ಬಿಟ್ಟಿದ್ದೀನಿ ನೋಡಿ ಕೆಲಸ ಇಡೋದು. ಎಲ್ಲ ಪಕ್ಷಿಗಳಿಗೆಲ್ಲ ಊಟ ರೆಡಿ ಮಾಡಿದ್ದೀನಿ ಇಲ್ಲಿ. ಊಟ ಕೊಡೋದು ನೆನ್ಪು ಬರಲಿಲ್ಲ. ಈಗ ಮೊದಲ ಪಕ್ಷಿಗಳು ಊಟಕ್ಕೆ ಇಟ್ಟು ಬಂದ್ಬಿಡ್ತೀನಿ, ಮತ್ತು ಆಮೇಲೆ ನನ್ನ ಕೆಲಸಗಳು ಮುಗಿಯಲ್ಲ, ಹಾಗೆ ನನ್ನ ಕೆಲಸಗಳು ಇರೋದೇ ಅದ. ಈ ಬೆಳಿಗ್ಗೆ ಸುರೇಖ ಬಂದಮೇಲೆ ನೀರು ಚಾಲು ಮಾಡಿಬಿಡ್ತಾ ಟಾಕಿ.
ಮತ್ತು ನೀರು ತುಂಬಿರ್ತದೆ ನೋಡಿ ಇಲ್ಲಿ. ಅದೇ ಹೇಳ್ಬಿಟ್ಟಿದ್ದೇವೆ, ನೀರಿಂದೆಲ್ಲ ಬಟನ್ ಎಲ್ಲ ಅದ, ಎಲ್ಲಿ ತೋರಿಸೇವಿ, ಅದೆಲ್ಲ ನೋಡಿ ಚಾಲು ಮಾಡ್ಯಾಳ ನೋಡಿ. ಈಗ ಬಂದ್ ಮಾಡ್ತೀನಿ. ಅದು ಹೇಳಿಟ್ಟಿರ್ತೀವಿ ನೀರು ಬಿಟ್ಟಿದ್ದೀವಿ ಅಂತ. ನೀವು ಹಂಗೆ ಬೆಳಿಗ್ಗೆ ಬೆಳಿಗ್ಗೆ ಮಾಡ್ಕೊಂಡು ನೀರು ಬಿಡ್ತಾ ಇದೀವಿ. ಬೋರದು ಇತ್ತಂದರೆ ನಿಮ್ಮದು ಮೇಲೆ ಬಿಡೋದಿದ್ರೆ, ಇಲ್ಲಾಂದ್ರೆ ಏನಾಗ್ತದ, ಆಮೇಲೆ ಆಗಲ್ಲ, ಆಮೇಲೆ ಮರ್ತು ಹೋಗ್ತೀವಿ, ಕರೆಂಟ್ ಹೋಗ್ತದ. ಹಿಂಗಾಗಿ ನಮ್ದು ಭಾಳ ಸಲ ಹಂಗಾಗ್ಯದ. ಮತ್ತು ಇವರೆಲ್ಲ ಊಟಕ್ಕೆ ಬಂದ್ರು ನೋಡಿ. ಬಂದ್ ಮಾಡ್ತೀನಿ. ನೀರು ನೋಡಿ ಅವ್ರು ಹೆದರ್ತಾ ಇದ್ದಾರೆ. ಶಾಂಭವಿ ಏನು ಸ್ಟೀಮ್ ಮಾಡ್ಕೋತಾ ಅಂತ. ಇಲ್ಲಿ ಅಲ್ಲಿ ಒಂದು ಶೂಸ್ ಇಡು ಅಂತ ಹೇಳಿದಾರೆ. ಅದಕ್ಕೆ ಇದು ಶೂಸ್ ಇಡೋದನ್ನ ತಗೊಂಡು ಹೋಗ್ತಾ ಇದ್ದೀನಿ ನೋಡಿ, ತೆಗೆದಿಡ್ತಾ ಇದ್ದೀನಿ. ನನ್ನ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇವರು ಹುಡುಗರ ಜೊತೆ ನನ್ನ ಕೆಲಸ ಮಾಡ್ಕೋಬೇಕಾಗ್ತದೆ, ಇಲ್ಲಾಂದ್ರೆ ಆಮೇಲೆ ನಂಗೆ ಟೈಮ ಸಿಗಲ್ಲ, ಭಾಳ ಗಡಬಡಿ ಆಗ್ತದೆ ಇವ್ರು ಹೋದ್ಮೇಲೆ. ಹೆಂಗೆ ಹಾಕೊಂಡಿದ ಛತ್ರಿ ಥರ ಸ್ಟೀಮ್ ಅಂತ ಹೇಳಿ ಸ್ಟೀಮ್ ಮಾಡ್ಕೊಳ್ತಾಳೆ. ಬಾಯ್ ಸ್ಟಾರ್ಟ್ ಆಗಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಗಾಯತ್ರಿ ಮ್ಯಾಮ್ ಅವರು ಯೂಟ್ಯೂಬರ್ ಅದಾರ, ಅವ್ರು ನೋಡ್ಕೋತ ಕುಂತಿದ್ದೆ. ರೆಡಿ ಅದ. ಸುರೇಖಾನು ಇವತ್ತು ಬಂದಾಳ, ಚಾ ಕುಡಿತೀವಿ ಇಬ್ರು. ಚಲೋ ಆಯ್ತು ಕೊಲ ಎಲ್ಲ ಕ್ಲಾಸ್. ಬರ್ತೇರಿ. ರೆಡಿ ಹಾಕೋತಾಳ ನೋಡಿ, ಪಿಂಕ್ ಪಿಂಕ್ ಮ್ಯಾಚಿಂಗ್ ಹಾಕೊಂಡು. ಶಾಂಭವಿ ಸಲುವಾಗಿ ಅಷ್ಟೇ ಹೀರಿಕಾಯಿ ಪಲ್ಯ ಮಾಡೈತಿ ಇವತ್ತು. ಇಷ್ಟ ಆಗೈತೆ ಅಂತ ಆಕಿ ಭಾಳ ಇಷ್ಟಪಟ್ಟು ತಿಂದಳು. ಈ ಥರ ಬೇಕು ಅವಳಿಗೆ. ಇವ್ರಿಗೆ ಚಿನ್ನೂ ಪ್ಲೇಟ್ ರೆಡಿ ಅದ ಈಗ. ಅವ್ರಿಗೆ ತಿಂಡಿ ಕೊಟ್ಟೆ ಬರ್ತೀನಿ. ಶಾಂಭವಿ, ಶಾಮ್ ಛತ್ರಿ ಇಲ್ಲೇ ಇರಲಿ. ನಿಂತಾರ ನೋಡಿ ಚಿನ್ನು ಹೊರಗಡೆ. ಹೊರಗಿನ ಪ್ರಪಂಚ ಹೆಂಗೆ ನೋಡೋದಿರ್ತದ, ಆ ನೋಡೋ ಖುಷಿನೇ ಬೇರೆ ಇರ್ತದ. ನಾವು ಹೊರಗಡೆ ಹೋಗ್ತಾ ಇದೀನಿ, ನಂಗೆ ಗೊತ್ತಾಗ್ತಾ ಇದೆ ಈಗ. ಹೊರಗೆ ಮನ್ಯಾಗಿಂದ ಬಿಟ್ಟು ಹೊರಗಡೆ ಸ್ವಲ್ಪ ಹೊತ್ತು ಅಂದಮೇಲೆ ರಿಲ್ಯಾಕ್ಸ್ ಆಗ್ತೀವಿ ನಾವು. 9:30 ಆಗ್ಲಿಕ್ಕೆ ಬಂದದ. ನಾನು ಸ್ನಾನಕ್ಕೆ ಹೋಗ್ತೀನಿ ಈಗ. ಫುಲ್ ಅವಾಗಿಂದ ಕೆಲಸ ಮಾಡಿ ಮಾಡಿ ಎಲ್ಲ ಬೆವರು ಬರ್ತಾ ಇದೆ. ಮತ್ತು ಸ್ನಾನ ಮುಗಿಸ್ಕೊಂಡೆ ಅಂತಂದ್ರೆ ತಿಂಡಿ ಮಾಡ್ಕೊಳ್ಳೋದು ಚಲೋ ಆಗ್ತದೆ. ಬೇಗ ಟೈಮ್ 10 ಗಂಟೆಗೆ ಅದ, ನಾ ತಿಂಡಿ ಮಾಡ್ಕೋಬೇಕ ಈಗ. ಎಲ್ಲಾದ್ರೂ ಹೊರಗಡೆ ಹೋಗೋದಿತ್ತಂದ್ರೆ ಎಷ್ಟು ಬೇಗ ತಿಂಡಿ ಮಾಡ್ಕೊಂಡೆ ಎಲ್ಲ ಮುಗಿಸ್ಕೊಂಡೆ ನಾವು ಸ್ನಾನ ಮಾಡಿ ಫ್ರೆಶ್ ಆಗಿ ರೆಡಿ ಆಗ್ತೇವೆ ನೋಡಿ. ಅದಕ್ಕೆ ಜವಾಬ್ದಾರಿಗಳು ಇರ್ತಾವಲ್ಲ, ಹೊರಗಡೆ ಹೋಗೋರು ಇರ್ತಾರಲ್ಲ, ಅದೇ ಅಂತೀನಿ ನಾನು, ಇಷ್ಟು ಹೆಂಗೆ ಆ್ಯಕ್ಟಿವ್ ಇರ್ತಾರೆ ಅವ್ರಂತ. ನಿಜವಾಗ್ಲೂ ಸೆಲ್ಯೂಟ್ ನೋಡಿ ನಿಮಗೆ. ಬೆಳಗ್ಗೆ ಎದ್ದ ಕೂಡಲೇ ಒಂದು ಸ್ವಲ್ಪ ಚಾಯ್ ಕುಡ್ದಿದ್ದೀನಿ ಈಗ. ಈಗ ಒಂದು ಮೊಟ್ಟೆ ಬಾಯ್ಲ್ ಮಾಡಿದ್ದಿದೆ, ಒಂದಿಷ್ಟು ಚೂಡ ಒಂದು ಸ್ವಲ್ಪ ತಿನ್ಕೋತೀನಿ. ಬಂದ್ಮೇಲೆ ಮಧ್ಯಾಹ್ನ ಊಟ ಮಾಡ್ತೀನಿ. ಚಿನ್ನು, ಅಕಸ್ಮಾತ್ 1:30 ಬಿಟ್ಟಂದ್ರೆ ನನ್ನ ಪಟ್ ಪಟ್ ಬಂದ್ಬಿಡ್ತೇನೆ ನೋಡಿ ಮನೆಗೆ. ಬಾಯ್. 11:30 ಆಯಿತು. ಇವತ್ತು ರೆಡಿ ಆಗೈತಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡು. ಚಪಾತಿ ಬುರ್ಜಿ ತಿನ್ನು. ಸೋನ್ವಾಲ್ಕರ್ ಮೇಡಮ್ ಫೋನ್ ಮಾಡಿದ್ರು ನೋಡ, ಕಂಗ್ರ್ಯಾಚುಲೇಷನ್ಸ್ ಹೇಳ್ಯಾರ ನಿಂಗೆ. ಮತ್ತು ಆಮೇಲೆ ಬರ್ತೇನೆ ಅಂದಾರ, ಭೇಟಿಯಾಗಿ ಹೋಗ್ತೇನೆ ಅಂದಾರ ನೋಡು. ಭಾಳ ಖುಷಿ ಆಗತ್ತಿತ್ತು ಅವ್ರು ಮಾತಾಡತ್ತಿದ್ರಲ್ಲ, ಮಾತು ಕೇಳಿ. ಭಾಳ ಶಾನೆ ಅದಾರ ನಿಮ್ಮ ಹುಡುಗರು. ಅವ್ರು ಮಾತಾಡುವಾಗ ಅವ್ರ ಮಾತೊಳಗೆ ನಂಗೆ ಅನಿಸ್ತಿತ್ತು, ಇಲ್ಲ ನಿಮ್ಮ ಹುಡುಗರು ಶಾನೆ ಅದಾವ ತಗೋರಿ ಅಂತ ಹೇಳಿ. ಆ ಮಾತುಗಳು ನಮ್ಗೆ ಎಷ್ಟು ಇದನ್ನ ಆಗಿದಾವ ಅವೆಲ್ಲ. ನಿಜ ಹೇಳ್ಬೇಕಂದ್ರೆ ಭಾಳ ಖುಷಿ ಆಗ್ತದೆ ಒಬ್ರು ಡಾಕ್ಟರ್ ಮೇಡಮ್ ಕಡೆಯಿಂದ ಕೇಳ್ಕೊಳ್ಳೋದು.
ಜಿಮ್ ಕ್ಲಾಸಿಗೆ ಹೋಗಕ್ಕೆ ರೆಡಿ ಆಗಿದ್ದೀನಿ. ಫಾಸ್ಟ್ ಫಾಸ್ಟ್ ಪಟ ಪಟ ಹೋಗ್ತೀನಿ. ಕರೆಕ್ಟ್ ಟೈಮ್ದಾಗ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಆದ್ರೂ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಕಲ್ತ್ಬಿಡ್ತೀನಿ.
ಬಾಯ್.
ಓಕೆ, ತಿಂಡಿ ಆಯ್ತಲ್ಲ ನಿಂದು? ಮಾಡ್ಕೋ ಆಮೇಲೆಲ್ಲ. ಮುಂದೆ ನೋಡಿ ಜಿಮ್ ಕ್ಲಾಸಿಗೆ ಫಾಸ್ಟ್ ಫಾಸ್ಟ್. Second day ಆಜ್ ಹಾಡು ಹಚ್ಕೊಂಡು ಇವತ್ತು ಹಾಡು ಹಚ್ಚಿದಾರೆ. ನಾನಂತೂ ಫುಲ್ಲ ಡ್ಯಾನ್ಸ್ ಮಾಡ್ಬೋದು. ಮೊದಲ ಬಾರಿ ಸ್ನಾನ ಮಾಡಿದಂಗ ಆಗತ್ ನನಗ. ಬೆವರಿನ ಸ್ನಾನ. ಇಷ್ಟು ಇಷ್ಟು ವರ್ಷ ತನಕ ಈ ಬೆವರು ಬರೋ ಸಲುವಾಗಿ ಭಾಳ ಕಾದಿದ್ದೀನಿ ನಾನು. ನೋಡಿ, ನಿಜವಾಗ್ಲೂ ಭಾಳ ಖುಷಿ ಆಗ್ತಾ ಇದೆ, ಭಾಳ ಖುಷಿ ಆಗ್ತಾ ಇದೆ, ಭಾಳ ಖುಷಿ ಆಗ್ತಾ ಇದೆ. ಎಲ್ಲ ಮುಗೀತೀಗ ಜಿಮ್ಮದ. ಆರಾಮಾಗಿ ಮನೆಗೆ ಫಾಸ್ಟ್ ಫಾಸ್ಟ್ ನಡ್ಕೋತ ಹೋಗ್ತೀನಿ ಇವ್ರು ಬರೋಕ್ಕಿಂತ ಮೊದ್ಲ. ಇಲ್ಲೆಲ್ಲರಿಗೂ ನೋಡಿ ಭಾಳ ಖುಷಿ ಆಗದ. ಒಂದ್ಸಲ ಎಲ್ಲಾರ್ದು ಪರಿಚಯ ಮಾಡ್ಕೊಡ್ತೀನಿ, ಅವ್ರಿಗೆ ಕೇಳ್ತೀನಿ ವಿಡಿಯೋ ಮಾಡಿದ್ರೆ ನಡೀತದ ಏನಂತ. ಆಮೇಲೆ ನಿಮ್ ಪರಿಚಯ ಮಾಡ್ಕೊಡ್ತೀನಿ. Bye ma'am, thank you. ಒಂದು 10 ಮಿನಿಟ್ ಒಳಗೆ ಮನೆಗೆ ಬಂದೆ ನಾನು. ಅಷ್ಟು ಸಹ ಹತ್ರ ಐತೆ ನಮಗೆ ಮನೆಗೆ ಬರಾಕ. ನಂಗೆ ಅಲ್ಲಿಂದ ಬರೋ ತನಕ 10 ನಿಮಿಷ ಒಳಗೆ ಬಂದೆ. ಆಮೇಲೆ ಸಿಕ್ಕೈತಿ ಮತ್ತು ಖುಷಿನೂ ಆಗೈತಿ. ಮತ್ತೆ ಏನು ಅನಿಸ್ತಾ ಇಲ್ಲ. ಈಗ ಫ್ರೆಶ್ ಆಗ್ತೀನಿ. ಚಿನ್ನು ಬರೋಕ್ಕಿಂತ ಮೊದಲೇ ಫ್ರೆಶ್ ಆಗಿ ಬರ್ತೀನಿ. ಆಮೇಲೆ ಅವ್ರಿಗೆ ಊಟಕ್ಕದು ಕೊಡೋದು ಅದ ನಂಗೆ. ಹೆಂಗೈತ್ರಿ ಚಿನ್ನು, ಆರಾಮೈತಲ್ಲ ನಿಮ್ಗೆ? ಸ್ವಲ್ಪ ಆರಾಮ್ ಮಲ್ಕೊಳಗ್ರಿ, ಹಾಡ ಬಂದ್ ಮಾಡಿ. ಊಟ ಐತೇನಿಲ್ಲ ನಿಮ್ದು? 2:20 ಆಗದ. ಆ್ಯಕ್ಟಿವ್ ಇದ್ದೀನಿ, ಏನು ಬಾಡಿ ಪೇನ್ ಅದು ಏನಿಲ್ಲ, ಆರಾಮಾಗಿದ್ದೀನಿ. ನಂದು ಊಟ ತೋರಿಸ್ತೀನಿ ನಿಮ್ಗೆ ಏನು ತೊಗೊಂಡಿದ್ದೀನಿ ಅಂತ ಹೇಳಿ. ಇವತ್ತು ತೊಗರಿಬೇಳೆ ಜಾಸ್ತಿ ಹಾಕಿ ಈರುಳ್ಳಿ ಪಲ್ಯ ಮಾಡಿದ್ದಿತ್ತು ನೆನೆ, ಚಪಾತಿ ಅದೆಲ್ಲ ತಿಂತೀನಿ. ಮಲ್ಲಿಕಾ ಅಂತ ಹೇಳಿ ನಂಗೆ ಭಾಳ ಇಷ್ಟ ಆಗ್ತದೆ ಇದು. ಭಾಳ ದಿನದಿಂದ ಇವ್ರಿಗೆ ತೊಗೊಂಬರ್ರಿ ತೊಗೊಂಬರ್ರಿ ಅಂತ ಇದ್ದೆ, ಪಾಪ ತೊಗೊಂಬಂದಾರ. ಈಗ ಆರಾಮಾಗಿ ಕುತ್ಕೊಂಡು ತಿಂತೀನಿ. ಹೆಂಗಿದೆ ಟೇಸ್ಟ್ ಹೇಳ್ತೀನಿ ನಿಮ್ಗೆ. ಮಾವಿನ ಹಣ್ಣು ಭಾಳ ಚೆನ್ನಾಗಿತ್ತು. ಆಮೇಲೆ ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಆಮೇಲೆ ಮತ್ತೆ ಏನೇನು ನನ್ನ ಕೆಲಸ ನಿಮ್ಗೆ ತೋರಿಸ್ತೀನಿ. ನೀವು ಆರಾಮಾಗಿ ರೆಸ್ಟ್ ಮಾಡಿ. 5:30 ಆಯ್ತು ನೋಡಿ. ನಾನು ಸ್ವಲ್ಪ ನಿದ್ದೆ ಮಾಡಿದ್ದೆ, ನಿದ್ದೆ ಏನು ಹತ್ತಲಿಲ್ಲ. ಮತ್ತು ವಿಡಿಯೋ ನಾಳಿಂದೆಲ್ಲ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೆ. ಟೈಮ್ನೂ ಆಗೈತಿ, ಸಮೂನು ಬರ್ತಾಳು, ಎದ್ದು ಮತ್ತೇನೇನೋ ಕೆಲಸಗಳು ಇರ್ತಾವಲ್ಲ ಮಾಡ್ಕೊಳ್ಳೋನು. ಆಮೇಲೆ ಮತ್ತೆ ಟೈಮ್ ಸಿಗಲ್ಲ ಅಂದ್ಕೊಂಡು ಪಟ ಪಟ ಎದ್ದೆ. ಸ್ವಲ್ಪ ಟೀ ಅದು ಮಾಡ್ಕೊಂಡು ಕುಡಿತೀನಿ. ಭಾಳ ದಿನ ಆದಮೇಲೆ ಇವರ ಪೂರಿ ಅದು ಎಲ್ಲ ತರಿಸಿ ಎಲ್ಲ ಇದೊಂದು ಪಾರ್ಸಲ್ ತರಿಸಿದಾರ. ಅಣ್ಣ ತಂಗಿ ಇಬ್ರು ತಿನ್ನತ್ತಾರ. ಚಾಯ್ ರೆಡಿ ಆಗ್ತಾ ಇದೆ ನಮ್ಮದು. ಈಗ ಟೈಮ್ ಆಯಿತು. ಹುಡುಗರ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಕೂತ್ಕೊಂಡೆ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ ನೋಡಿ. ಇವ್ರಿಗೂ ಸ್ವಲ್ಪ ನೆಗಡಿ ಬಂದಂಗೆ ಆಗೈತೆ ಪಾಪ. ಮತ್ತು ನಮಗೂ ಎಲ್ಲರಿಗೂ ಮೊಟ್ಟೆ ಬಾಯ್ಲ್ ಮಾಡಕ್ಕಂತ ಇಟ್ಟೆ ನೋಡಿ ಈಗ. ಮತ್ತು ಟೈಮ್ ಹೋಗಿದ್ದು ಗೊತ್ತಾಗಲ್ಲ, ಟಯರ್ಡಾಗಿ ಬಂದಿರ್ತಾರೆ ಪಾಪ ಅವರು. ಇದು ಚಾಯ್ ಮತ್ತು ನಂದು ಓರಿಯೋ ಬಿಸ್ಕಿಟ್ ಒಂದ್ ಸ್ವಲ್ಪ ತಿಂದು ಕೆಲ್ಸಕ್ಕೆ ಹತ್ತೀನಿ ಈಗ. ಟೈಮ್ 8 ಗಂಟೆ ಆಗ್ಲಿಕ್ಕೆ ಬಂತು, ಇನ್ನೂ ಚಿನ್ನು ಬಂದಿಲ್ಲ. ಫೋನ್ ಮಾಡೋನು. ನೋಡಿ ಏನಾಯ್ತು, ಟಿವಿ ನೋಡ್ಕೋತ ಅಲ್ಲಿ ಕೂತಿದ್ದೀನಿ. ಮತ್ತು ಇವ್ರ ಹುಡುಗರ ಜೊತೆ ಮಾತಾಡ್ಕೋತ ಎಲ್ಲ ನೀರೆಲ್ಲ ಖಾಲಿ ಆಗೈತೆ ಮುಟ್ಟೆ ಹೋಗಿ ಪಟ್ನ ಓಡ್ ಬಂದು ಗ್ಯಾಸ್ ಬಂದ್ ಮಾಡಿದೆ. ಪುರಿ ತಿಂದ ಹಿಂಗೆ ತಂದಿಟ್ಟಾರ. ಅಮ್ಮನ ಕೆಲಸಗಳು ಎಲ್ಲ ಹಿಂಗೆ ನೀಟಾಗಿ ಪ್ಯಾಕ್ ಮಾಡಿ ಮತ್ತು ಒಂದು ರಬ್ಬರ್ ಹಾಕಿ ಇಡೋದು ಅಮ್ಮನ ಕರ್ತವ್ಯ ಇರ್ತೈತೆ ನೋಡಿ. ಏನು ಮಾಡ್ತೀರಾ, ಹಿಂಗೆಲ್ಲ ಅದಾವ ನೋಡಿ. ಇಲ್ಲಿ ಚಾ ಒಂದು ಒಗ್ದಿದ್ದೀನಿ, ಚಿನ್ನು ಬರೋಕ್ಕಿಂತ ಮೊದಲು ಒರೆಸ್ಕೊಳ್ಳೋಣಪ್ಪ. ಆ ಶಿಸ್ತಿನ ಸಿಪಾಯಿ ಜೊತೆ ಏನು ಹೇಳೋದಿಲ್ಲ ಬಿಡಿ. 8:30 ಆಗೈತಿ. ಚಿನ್ನನ್ ನೋಡಿ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದಾರೆ. ಏನು ಚಾರ್ಜಿಂಗ್ ಕಮ್ಮಿ ಆಗೈತೇನೋ, ಈಗ ಬಂದ್ರೆ ಅನ್ಸ್ತದ. ಬಾಲ ತೆಗಿತೀನಿ. ಇಲ್ಲಿ ಹೋಗಿ ನಿಂತಾರ ನೋಡಿ. ಯಾಕೋ ಯಾಕೆ ಪಾಪ ಆಗಲ್ಲ. ನಾ ಬಾತ್ರೂಮ್ ಹೋಗಿದ್ದೆ, ಹೇಳಿ ಹೋಗಿದ್ದೆ, ಅಪ್ಪ ಬರ್ತಾರಮ್ಮ ಬಾಗ್ಲ ತೆಗೀರಿ ಅಂತ. ಮತ್ತು ಪಾಪ ಇದಾಕ ಹೋಗ್ಯಾರ ನೋಡ್ರಿ. ಸ್ಕೂಟಿನೂ ಹೊರಗೈತಿ. ಬಾಳೆಹಣ್ಣು ಬಂತು ನೋಡಿ ಮನೆಗೆ. ಚಿನ್ನೂನ್ ಕೆಲಸ ಏನು ಹೇಳೋದನ್ನೇ ಇಲ್ಲ ಅದ. ನಾನಂತೂ ಮಾವಿನ ಹಣ್ಣದು ತಿಂದಿದ್ದೀನಿ, ಇಷ್ಟ ಆಗೈತೆ ನಂಗೆ. ಶಂಭವಿನೂ ಮಾವಿನ ಹಣ್ಣು ತಿಂದೇನು ನೋಡು, ಭಾಳ ಚಲೋ ಐತಿ, ಮಸ್ತ್ ಐತಿ, ಟೇಸ್ಟ್ ಭಾಳ ಐತಿ. ನಾ ಒಂದು ದೊಡ್ಡ ಮಾವಿನ ಹಣ್ಣು ತಿಂದೆ ಮನಸ್ಸು ತುಂಬ. ನಾನು ಬೆಳಿಗ್ಗೆಯಿಂದ ಏನೇನು ಮಾಡೇನಿಲ್ಲ ವಿಡಿಯೋ, ಅದು ನಿಮ್ಗೆ ಇಷ್ಟ ಆಗ್ತದೆ ಅನ್ಕೊಂಡಿದ್ದೀನಿ. ಸ್ವಲ್ಪ ವಿಡಿಯೋ ಬೇರೆ ಟೈಪ್ ಮಾಡ್ತಾ ಇದ್ದೀನಿ ಈಗ. ನೋಡ್ರಿ ನೀವು ಹೆಂಗೆ ಹೆಂಗೆ ಅನಿಸ್ತದೆ ನಿಮಗೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬ್ಯಾಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತು ಖುಷಿಯಿಂದಿರಿ, ಪ್ರೀತಿಯಿಂದಿರಿ. ಈ ಕ್ಷಣ ನಿಮ್ದು, ಎಲ್ಲರೂ ಎಂಜಾಯ್ ಮಾಡಿರಿ.